ನಮ್ಮ Suri Sante ಚಾನೆಲ್ ನ ನೋಡ್ತಾ ಇರುವಂತ ಎಲ್ಲ ನಮ್ಮ ಆತ್ಮೀಯ ಬಂಧುಗಳಿಗೆ ಮತ್ತು ಸ್ನೇಹಿತರಿಗೆ ನಮಸ್ಕಾರ. ನೋಡಿ, ಇದು ಮರಿಯಪ್ಪನ ಪಾಳ್ಯದಿಂದ ಯೂನಿವರ್ಸಿಟಿ ಮುಖಾಂತರ ಹೋಗ್ಬೇಕಾದ್ರೆ ಡಿ ಮಾರ್ಟ್ ರೆಡಿ ಅಂತ ಇದೆ. ಅದರ ಪಕ್ಕದಲ್ಲಿ ಒಂದು ಇವದೊಪ್ಪು ಮಾಮು ಇವದೊಪ್ಪು ಅಂತ ಒಂದು ಹೋಟೆಲ್ ಮಾಡ್ಕೊಂಡಿದ್ದಾರೆ. ಇವರು ಡಿಪ್ಲೊಮಾ ಇನ್ ಕಂಪ್ಯೂಟರ್ ಸೈನ್ಸ್ ಅನ್ನ ಮುಗಿಸಿ ಹಲವಾರು ಕಂಪ್ನಿಗಳಲ್ಲಿ, ಎಂ ಎನ್ ಸಿ ಕಂಪ್ನಿಗಳಲ್ಲಿ ಕೆಲಸ ಮಾಡಿ ಸ್ವಂತ ಸ್ಟಾರ್ಟ್ಅಪ್ ಕಂಪನಿಯನ್ನ ಸ್ಟಾರ್ಟ್ ಮಾಡಿ ಕೊರೋನಾ ಟೈಮ್ ಅಲ್ಲಿ ಅದು ನಷ್ಟ ಆಯ್ತು ಅಂತ ಹೇಳಿ ಅದನ್ನ ಕ್ಲೋಸ್ ಮಾಡ್ತಾರೆ. ಮುಂದೆ ಒಂದು ಯೂಟ್ಯೂಬ್ ಚಾನೆಲ್ ಕೂಡ ತೆರೀತಾರೆ. ಆ ಯೂಟ್ಯೂಬ್ ಚಾನೆಲ್ ಮುಖಾಂತರ foodblogger ಆಗಿ ಹಲವಾರು ಹೋಟೆಲ್ಗಳ ವಿಡಿಯೋಗಳನ್ನ ಮಾಡ್ತಾರೆ. ಸೊ ಅಲ್ಲಿಂದ ಇನ್ಸ್ಪಿರೇಷನ್ ತಗೊಂಡು ನಾನು ಈ ತರ ಏನಾದ್ರು ಒಂದು ಹೋಟೆಲ್ ನ ಮಾಡ್ಬೇಕು ಅನ್ನೋ ಒಂದು ಮೋಟಿವೇಶನ್ ಇಂದ ಸೊ ಅಲ್ಲೇ ಹಲವಾರು ಹೋಟೆಲ್ಗಳಲ್ಲಿ ಟ್ರೈನಿಂಗ್ ಅನ್ನ ತಗೊಂಡು ಅವರೇ ಸ್ವಂತ ಒಂದು ಹೋಟೆಲ್ ಅನ್ನ ತೆಗೆದಿದ್ದಾರೆ. ಬನ್ನಿ, ಆ ಹೋಟೆಲ್ ಯಾವುದು, ಅಲ್ಲಿ ಏನ್ ವಿಶೇಷ ಅಂತ ನೋಡ್ಕೊಂಡ್ ಬರೋಣ. ಈ ತರ ವಿಶೇಷವಾದ ವಿಡಿಯೋಗಳು ನೋಡ್ತಾ ಇರಿ Suri Sante ಚಾನೆಲ್. ಬನ್ನಿ, ಈ ಹೋಟೆಲ್ ವಿಶೇಷ ಏನು ಅಂತ ನೋಡ್ಕೊಂಡ್ ಬರೋಣ. ಸರ್, ಆಕ್ಚುಲಿ ಪ್ರೈಸ್ ಏನಿದೆ ಸರ್ ತಮ್ಮಲ್ಲಿ?
ಪ್ರೈಸ್ ಎಲ್ಲ ಕಡೆ ಎಷ್ಟು? ತಟ್ಟೆ ಇಡ್ಲಿ ಬಂದ್ಬಿಟ್ಟು ಒಂದು ಒಂದಕ್ಕೆ ಇಪ್ಪತ್ತು ರೂಪಾಯಿ, ಚಿಕ್ಕ ಇಡ್ಲಿ ಹತ್ತು ರೂಪಾಯಿ, ರೈಸ್ ಅರ್ಧಕ್ಕೆ ಇಪ್ಪತ್ತೈದು, ಪೂರ್ತಿಗೆ ಬಂದ್ಬಿಟ್ಟು ನಲ್ವತ್ತು ರೂಪಾಯಿ.
ಹಾ. ಹಾ.
ಪಾರ್ಸಲ್ ಆದ್ರೆ ಒಂದ್ ಪ್ಲೇಟ್ ಐದು ರೂಪಾಯಿ ಎಕ್ಸ್ಟ್ರಾ.
ಓಕೆ.
ಗಿಣ್ಣು ಬಂದು ನೂರು ಗ್ರಾಮ್ ಅರವತ್ತೈದು ರೂಪಾಯಿ ಸಿಗುತ್ತೆ.
ಹ್ಮ್.
ಆಮೇಲೆ ಕೈ ಚಳಕ ಬಂದ್ಬಿಟ್ಟು ಅರವತ್ತು ರೂಪಾಯಿ.
ಹ್ಮ್.
ಆಮೇಲೆ ವಡೆ ಎಲ್ಲ ಹತ್ತು ರೂಪಾಯಿ, ಉದ್ದಿನ ವಡೆನೂ ಹತ್ತು ರೂಪಾಯಿ, ಮಸಾಲೆ ವಡೆನೂ ಹತ್ತು ರೂಪಾಯಿ, ದೋಸೆ ಎಲ್ಲ ನಲ್ವತ್ತು ರೂಪಾಯಿ, ಮಸಾಲೆ ದೋಸೆ ಮಾತ್ರ ಅರವತ್ತೈದು ರೂಪಾಯಿ.
ಓಕೆ. ಓಕೆ. ಇದು ಗೀ ಇಡ್ಲಿ ಅಂತ ಏನೋ ಮಾಡಿದ್ದೆ, ಅದು ತುಪ್ಪದ ಪುರಿ.
ಆ ತುಪ್ಪದ ಪುಡಿ ಇಡ್ಲಿ ಅಂತ ಮಾಡ್ತೀವಲ್ಲ, ಮರ್ತೇ ಹೋದೆ.
ಹಾ.
ಅದು ಬಂದ್ಬಿಟ್ಟು ಚಟ್ನಿ ಪುಡಿ, ಅಂದ್ರೆ ಆ, ತಟ್ಟೆ ಇಡ್ಲಿ ಮೇಲೆ ಚಟ್ನಿ ಪುಡಿ, ಹೊರಗಡೆ ಚಟ್ನಿ ಪುಡಿ ವಿತ್ ತುಪ್ಪ ಕೊಡ್ತೀವಿ.
ಹಾ ಹಾ.
ಅದು ಒಂದು ಬಂದ್ಬಿಟ್ಟು ನಲವತ್ತೈದು ರೂಪಾಯಿ ಮಾಡ್ತೀವಿ.
ನಲವತ್ತೈದು ರೂಪಾಯಿ.
ನಲವತ್ತೈದು ರೂಪಾಯಿ ಚೆನ್ನಾಗಿರುತ್ತೆ ಅದು.
ಓಕೆ.
ಅದ್ರಲ್ಲಿ ಎರಡ್ ತರ ಫ್ಲೇವರ್ ಇರುತ್ತೆ. ಒಂದು ಕರ್ಬೇವು ಪ- ಚಟ್ನಿ ಪುಡಿ ಸಿಗುತ್ತೆ, ಇನ್ನೊಂದು ಹುರ್ಗಡ್ಲೆ ಸಿಗುತ್ತೆ.
ಓಕೆ. ಹ್ಮ್ ಹ್ಮ್
ನಿಮ್ಗೆ ಇದ್ ಬೇಕಾದ್ರೆ ತಗೊಳ್ಳಿ, ಅದಾದ್ರು ತಗೊಳ್ಳಿ, ಪ್ರೈಸ್ ಎಲ್ಲ ಒಂದೇ, ನಲವತ್ತೈದು ರೂಪಾಯಿ.
ಓಕೆ.
ಚೆನ್ನಾಗಿರುತ್ತೆ. ಪಾರ್ಸಲ್ ಫಾರ್ಟಿ ಫೈವ್.
ಇಡ್ಲಿ ಚಟ್ನಿ ಸರ್ ಇದು? ಇದು ಪುದೀನ ಚಟ್ನಿ.
ವಡ ಚಾಹಿಯೇ ವಡ? ನಿಮ್ಗೆ ವಡೆ ಬೇಕಾ?
ಸರ್ ನಮಸ್ಕಾರ.
ಹಾ ಸರ್ ನಮಸ್ಕಾರ.
ಏನ್ ಸರ್ ತಮ್ಮ ಹೆಸರು?
ನನ್ನ ಹೆಸರು ಮಹೇಶ್.
ಮಹೇಶ್ ಅವರು. ಯಾವ ಊರು ತಮ್ಮದು?
ನಂದು ಹುಟ್ಬಳಿದೆಲ್ಲ ಬೆಂಗಳೂರು.
ಹಾ.
ನಮ್ಮ ಅಜ್ಜಿಯವರು ಬಂದು ಮಂಡ್ಯ.
ಮಂಡ್ಯ.
ಮಂಡ್ಯ, ಹೌದು.
Okay okay. ಹೇಗ್ ಸರ್ ನಿಮ್ಮ ಈ ಹೋಟೆಲ್ ಜರ್ನಿ ಸ್ಟಾರ್ಟ್ ಆಗಿದ್ದು?
ಸರ್, ನಾನು ಆಕ್ಚುಲಿ ಫಾರ್ಮರ್ ಯೂಟ್ಯೂಬರು.
ಹಾ ಹಾ.
ಅಂದ್ರೆ ನಾನು ಶುರು ಮಾಡೋಕ್ಕಿಂತ ಮುಂಚೆ ನಾನು ಒಂದು ಯೂಟ್ಯೂಬ್ ಚಾನಲ್ ರನ್ ಮಾಡ್ತಾ ಇದ್ದೆ.
ಹಾ ಹಾ.
ನಾನೊಬ್ಬ ಫುಡ್ಡಿ, ಅಂದ್ರೆ food ಬ್ಲಾಗರು.
ಹಾ.
ಹೀಗೆ ಮಾಡ್ಬೇಕಾದ್ರೆ ಸ್ವಲ್ಪ ಲಾಕ್ಡೌನ್ ಆದ್ಮೇಲೆ ಬಿಸ್ನೆಸ್ ಸ್ವಲ್ಪ ಡಲ್ ಆಯ್ತು. ಆಮೇಲೆ ಒಂದಷ್ಟು ಯೂಟ್ಯೂಬ್ ವಿಡಿಯೋಸ್ಗಳೆಲ್ಲ ಮಾಡಿದ್ನಲ್ಲ, ಅವ್ರು ಸ್ವಲ್ಪ ಒಂದಷ್ಟು ಜನರನ್ನ ಅಪ್ರೋಚ್ ಮಾಡಿದೆ. ಅದ್ರಲ್ಲಿ ಒಂದು ನಾಲ್ಕೈದು ಜನ ಹೇಳಿದ್ರು, ಈ ತರ ಒಂದು ಇಡ್ಲಿ ಮಾಡಿ ಚೆನ್ನಾಗಿ ಇದಾಗುತ್ತೆ ಹಾಗೆ ಹೀಗೆ ಅಂತಂದ್ರು. ಸೊ ಒಂದು ನಾಲ್ಕೈದು ವಿಡಿಯೋ ಮಾಡಿದ್ನಲ್ಲ, ಅವ್ರದ್ದೆಲ್ಲ ಹೋಗಿ ಒಂದು ಒಂದು ಒಂದೂವರೆ ಎರಡು ತಿಂಗಳು ನಾನು ಟ್ರೈನಿಂಗ್ ತಗೊಂಡು ಆಮೇಲೆ ನಾನೇ ಇನ್ವೆಸ್ಟ್ ಮಾಡಿ ಮಾಡಿದೆ. ಬಟ್ ಈಗ ಚೆನ್ನಾಗಿ ನಡೀತಾ ಇದೆ ದೇವ್ರ ದಯೆಯಿಂದ, ಸಮಸ್ಯೆ ಏನಿಲ್ಲ.
ಸೊ ಯೂಟ್ಯೂಬರ್ ಹೋಗಿ ಹೋಟೆಲ್ ಬಿಸ್ನೆಸ್ ಮ್ಯಾನ್ ಆಗಿದ್ದ.
ಹೌದು,
ಓಕೆ, ಅಂದ್ರೆ ನಿಮ್ಗೆ ಹೋಟೆಲ್ ಬ್ಯಾಕ್ಗ್ರೌಂಡ್ ಏನೂ ಇರಲಿಲ್ಲ ಸರ್ ಮುಂಚೆ?
ಈ ತರ ಸರ್ ಇಲ್ಲ ಅಂದ್ರೆ ನಾನು ಹೋಟೆಲ್ ಅಂದ್ರೆ ಮುಂಚೆ ಕಾಫಿ ಡೇಲ್ ವರ್ಕ್ ಮಾಡಿದ್ದೆ.
ಕಾಫಿ ಡೇನೆ.
ಕಾಫಿ ಡೇಲ್ ಒಂದು ಎರಡೂವರೆ ಮೂರು ವರ್ಷ ವರ್ಕ್ ಮಾಡಿದ್ದೆ, ಎರಡ್ ಸಾವಿರದ ಹತ್ತು ಹನ್ನೊಂದು ಹನ್ನೆರಡರಲ್ಲಿ. ಅದೊಂದು ಎಕ್ಸ್ಪೀರಿಯನ್ಸ್ ಇತ್ತಷ್ಟೇ. ಅದು ಬಿಟ್ಟರೆ ಇನ್ನಂತ ಹೋಟೆಲ್ ಇನ್ನೇನು ಎಕ್ಸ್ಪೀರಿಯನ್ಸ್ ಇರ್ಲಿಲ್ಲ. ಇದು ಮಸಾಲೆ ವಡೆ.
ಓಕೆ, ಸೊ ಇದನ್ನೆಲ್ಲ ಮನೆಯಲ್ಲಿ ರೆಡಿ ಮಾಡ್ಕೊಂಡು ಬಿಡ್ತೀರಾ?
ಸರ್ ಇಲ್ಲ, ನಮ್ದು ಇಲ್ಲ ಕಿಚನ್ ಇದೆ ಕೆಳಗಡೆ ಬೇಸ್ಮೆಂಟ್ ಅಲ್ಲಿ.
ಓಕೆ,
ನಾವು ಕಿಚನ್ ಎಲ್ಲ ರೆಡಿ ಮಾಡ್ಕೊಂಡು ಎಲ್ಲ ಇದ್ ಮಾಡ್ಕೊಂಡ್ ಬರ್ತೀವಿ. ಮನೆಯಲ್ಲಿ ಬರೀ ನಾನು ಇಡ್ಲಿ ಹಿಟ್ ಮಾತ್ರ ರುಬ್ತೀನಿ ಅಷ್ಟೇ. ಇನ್ ಮಿಕ್ಕಿದೆಲ್ಲ ಪ್ರತಿ ಪ್ರತಿ ಎಲ್ಲ ಕೆಲಸಗಳೆಲ್ಲ ಇಲ್ಲೇ ನಡೆಯೋದು. ನೀವ್ ಏನೇನ್ ತಗೊಂಡ್ರಿ? ವಡೆ ಒಂದಲ್ವಾ? ಮೂವತ್ತೈದು. ಚೇಂಜ್ ಇಲ್ವಾ? ಐವತ್ತು ರೂಪಾಯಿ.
ಆಕ್ಚುಲಿ ಏನು ಓದಿರೋ ಸರ್ ತಾವು?
ನಂದು ಡಿಪ್ಲೊಮಾ ಆಗಿದೆ, ಡಿಪ್ಲೊಮಾ ಇನ್ ಕಂಪ್ಯೂಟರ್ ಸೈನ್ಸು.
ಹಾಂ
ನಾನು ಇದು ಮಾಡಿದ ನಂತರ ಸಿನಿಮಾ ಟ್ರೈ ಮಾಡೋಣ ಅಂತ ಸ್ವಲ್ಪ ಸಿನಿಮಾಗೂ ಹೋಗಿದ್ದೆ.
ಓಕೆ, ಹಾಂ
ನಾಲ್ಕು ಸರ್ ಇದ್ರಲ್ಲ ಅವರು, ಟೆನ್ ಸಿನಿಮಾ ಅಂತ ಒಂದು ಫಿಲಮ್ ಇನ್ಸ್ಟಿಟ್ಯೂಟ್ ಇದೆ.
ಹೌದು.
ನಾನು ಎರಡ್ ಸಾವಿರದ ಹದಿಮೂರಲ್ಲಿ ಅಲ್ಲಿ ಆಕ್ಟಿಂಗ್ ಕೋರ್ಸ್ ಮುಗಿಸಿ ಸ್ವಲ್ಪ ಸಿನಿಮಾ ಇಂಡಸ್ಟ್ರಿಲೂ ಟ್ರೈ ಮಾಡಿದೆ.
ಹಾಂ,
ಅಲ್ಲೆಲ್ಲ ಅವಕಾಶಗಳು ಸಿಗ್ಲಿಲ್ಲ. ನಾನು ಒಂದು ಕಂಪ್ನಿ ವರ್ಕ್ ಮಾಡ್ತಾ ಇದ್ದೆ. ಸೊ ಆ ಕಂಪ್ನಿ ವರ್ಕ್ ಮಾಡ್ಬೇಕಾದ್ರೆ ಅದು ಡಾಕ್ಯುಮೆಂಟ್ ವೆರಿಫಿಕೇಶನ್ ಕಂಪ್ನಿ. ಸೊ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಆದ್ಮೇಲೆ ನಾನೇ ಒಂದು ಸ್ವಂತ ಶುರು ಮಾಡಿದೆ, ಒಂದು ಸ್ಟಾರ್ಟ್ಅಪ್ ಮಾಡಿದೆ. ನನ್ನ ಮೊದಲನೇ ಸ್ಟಾರ್ಟ್ಅಪ್ ಎರಡ್ ಸಾವಿರದ ಹದಿನೈದರಲ್ಲಿ.
ಏನ್ ಸ್ಟಾರ್ಟಪ್ ಅಂದ್ರೆ ಏನ್ ಮಾಡಿದ್ರಿ?
ಸ್ಟಾರ್ಟ್ಅಪ್ ಅಂದ್ರೆ ನಮ್ದು ಈಗ ಟ್ರಾನ್ಸ್ಕ್ರಿಪ್ಟ್ಸ್ ಅಂತ ಹೇಳ್ತಾರೆ, ಆನ್ಲೈನ್ ಟ್ರಾನ್ಸ್ಕ್ರಿಪ್ಟ್ಸ್ ಪ್ರೊವೈಡರ್. ಅಂದ್ರೆ ನಮ್ಮ ದೇಶದಿಂದ ಒಬ್ಬ ಸ್ಟೂಡೆಂಟ್ ಯಾವ್ದಾದ್ರು ಒಂದು ಡಿಗ್ರಿ ಮುಗಿಸಿ ಫಾರಿನ್ಗೆ ಅಂದ್ರೆ ವಿದೇಶಕ್ಕೆ ಹೋಗ್ತಾರೆ. ಲೈಕ್ ಈಗ U S, Canada, Malaysia, Singapore, Dubai ಈ ತರ. ಸೊ ಅಲ್ಲಿನ ದೇಶಕ್ಕೆ ಹೋದಾಗ ಅಲ್ಲಿನವ್ರು ಏನ್ ಕೇಳ್ತಾರೆ, ನಿಮ್ದು ಡಾಕ್ಯುಮೆಂಟ್ಸ್ ಬ್ಯಾಕ್ ಗ್ರೌಂಡ್ ವೆರಿಫೈ ಮಾಡಿಸ್ತಾರೆ, ಪ್ಲಸ್ ಟ್ರಾನ್ಸ್ಕ್ರಿಪ್ಟ್ಸ್ ತಗೊಂಬನ್ನಿ ಅಂತ ಕೇಳ್ತಾರೆ. ಈಗ ಸ್ಟೂಡೆಂಟ್ಸ್ ಅಲ್ಲಿ ಇರ್ಬೇಕಾದ್ರೆ ಅವ್ರ ಪೇರೆಂಟ್ಸ್ ಇಲ್ಲೆಲ್ಲ ತುಂಬಾ ಓಡಾಡೋದೆಲ್ಲ ಕಷ್ಟ ಇರುತ್ತಲ್ಲ. ಸೊ ಅವ್ರೇನ್ ಮಾಡ್ತಾರೆ, ನಮ್ದು ಕಮ್ಮಿ ಇರುತ್ತೆ, ಆನ್ಲೈನ್ ಸರ್ಚ್ ಮಾಡ್ತಾರೆ. ನಾವಿಲ್ಲಿ ಸರ್ವಿಸ್ ಪ್ರೊವೈಡರ್ ಅಂದ್ರೆ ಇಲ್ಲಿ ಯೂನಿವರ್ಸಿಟಿ ಏನ್ ಪ್ರೊಸೆಸ್ ಇರುತ್ತೆ ಎಲ್ಲ ನಾವು ಅದನ್ನ ಮಾಡಿ ಡಾಕ್ಯುಮೆಂಟೇಶನ್ ನಾವು ಇಲ್ಲಿ ಪ್ರೊಸೆಸ್ ಮಾಡಿಸಿ ಇಲ್ಲಿಂದ ಅಲ್ಲಿ ಫಾರ್ವರ್ಡ್ ಮಾಡ್ತೀವಿ.
ಒಂದ್ ನಿಮಿಷ. ಓಕೆ, ಚಿಕ್ಕ ಇಡ್ಲಿ. ಹಾಂ ಸರ್.
ರೆಗ್ಯುಲರ್ ಇಡ್ಲಿ,
ಓಕೆ,
ಹಾಟ್ ಇಡ್ಲಿ ಎಲ್ಲ ಇರುತ್ತೆ, ಬಟಾಣಿ ಇಡ್ಲಿ ಎಲ್ಲ, ಬಟ್ ಇವತ್ತು ಹಾಕಿಲ್ಲ.
ಹಾಂ ಹಾಂ, ಓಕೆ, ರೈಟ್. ಸರ್ ನಮಸ್ಕಾರ, ಏನ್ ಸರ್ ತಮ್ಮ ಹೆಸರು?
ನಮಸ್ಕಾರ ಸರ್. ಮಲ್ಲೇಶ್ ಅಂತ.
ಮಲ್ಲೇಶ್ ಅವರು. ಎಲ್ಲಿಂದ ಬಂದಿರೋ ತಾವು?
ಇಲ್ಲಿ ಉಪನಗರ ಸರ್.
ಇಲ್ಲೇ ಉಪನಗರದಿಂದ.
ಉಪನಗರ ಸರ್.
ಓಕೆ, ಹೇಗಿದೆ ಸರ್ ಟಿಫನ್ ಇಲ್ಲಿ?
ಟಿಫನ್ ಚೆನ್ನಾಗಿದೆ ಸರ್. ಫಸ್ಟ್ ಟೈಮ್ ಇವತ್ತು ಟ್ರೈ ಮಾಡ್ತಾ ಇರೋದು ಇಲ್ಲಿ.
ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇದ್ದೀನಿ.
ಅಂದ್ರೆ ಹೋಗ್ತಿದ್ವಲ್ಲ, ಸೊ ಟ್ರೈ ಮಾಡೋಣ ಅಂದ್ಬಿಟ್ಟು ತುಪ್ಪದ ಪುಡಿ ಇಡ್ಲಿ ತಗೊಂಡಿದ್ವಿ, ಚಿತ್ರಾನ್ನ ತಗೊಂಡಿದ್ವಿ, ಚೆನ್ನಾಗಿದೆ.
ಹಾ ಹಾ, ಓ ತುಪ್ಪದ ಪುಡಿ ಇಡ್ಲಿ.
ಪುಡಿ ಇಡ್ಲಿ ಆ, ಮತ್ತೆ ಒಂದು ಚಿತ್ರಾನ್ನ ತಗೊಂಡಿದ್ವಿ, ಮಸಾಲ ವಡೆ ಚೆನ್ನಾಗಿದೆ.
ಓಕೆ, ಚಿತ್ರಾನ್ನ. ಓಕೆ, ದೊಡ್ಡ ಹೋಟ್ಲಲ್ಲಿ ತಿನ್ನೋಕ್ಕೂ ಇಲ್ಲಿ ತಿನ್ನೋಕ್ಕೂ ಫೀಲ್ ಇದೆಯಾ? ಬೇರೆ ಥರ ಡಿಫ್ರೆನ್ಸ್ ಇದೆಯಾ?
ಸೊ ಹೈಜೀನ್ ಚೆನ್ನಾಗಿದೆ. ಟೇಬಲ್ಸ್ ಎಲ್ಲ ಹಾಕ್ಸಿದ್ದಾರೆ. ರೋಡ್ ಸೈಡ್ ಆದ್ರೂ ಟೇಬಲ್ಸ್ ಎಲ್ಲ ಹಾಕಿದ್ದಾರೆ. ಹೈಜೀನ್ ಆಗಿದೆ, ನೀಟಾಗಿ ಕ್ಲೀನ್ ಆಗಿ ಇಟ್ಟಿದ್ದಾರೆ. ಆ, ದೊಡ್ಡ ಹೋಟೆಲ್ ಅಲ್ಲಿ ಸ್ವಲ್ಪ ಪ್ರೈಸ್ ಜಾಸ್ತಿ ಇರುತ್ತೆ ಅಫ್ಕೋರ್ಸ್ ಅವ್ರದ್ದು.
ಇಲ್ಲಿ ಅಂಗಡಿಗಳಲ್ಲಿ
ಹಾ, ದೊಡ್ಡ ದೊಡ್ಡ ಹೋಟೆಲ್ ಅಲ್ಲಿ, ಅಂಗಡಿಗಳಲ್ಲಿ ಜಾಸ್ತಿ ಇರುತ್ತೆ. ಸೊ ಆಲ್ಮೋಸ್ಟ್ ಇವ್ರು ರೋಡ್ ಸೈಡ್ ಅಲ್ವಾ, ಸ್ವಲ್ಪ ಕಮ್ಮಿ ಇರುತ್ತೆ, ಕಮ್ಮಿ ಇರುತ್ತೆ.
ಕಡಿಮೆ ಇರುತ್ತೆ.
ಪ್ಲಸ್
ಆಮೇಲೆ ಡೈಲಿ ಅವಾಗಿಂದ ಅವಾಗಿಂದ ಫ್ರೆಶ್ ಆಗಿರುತ್ತೆ.
ಹಾ, ಫ್ರೆಶ್ ಆಗಿರುತ್ತೆ. ಈ ಇಡ್ಲಿ ನಮ್ಗೆ ಬಿಸಿ ಬಿಸಿ ಇಡ್ಲಿ ಅಲ್ಲಿಂದ ಓಪನ್ ಮಾಡಿ ಡೈರೆಕ್ಟ್ ಆಗಿ ಕೊಟ್ರು. ಸೊ ಅವ್ರೇನ್ ಬಾಕ್ಸಸ್ ಸ್ಟೋರ್ ಸ್ಟೋರ್ ಮಾಡಿರ್ಲಿಲ್ಲ. ಸೊ ಡೈರೆಕ್ಟ್ ಬಿಸಿ ಡೈರೆಕ್ಟ್ ಸರ್ವ್ ಮಾಡಿದ್ದಾರೆ. ಚೆನ್ನಾಗಿದೆ.
Thank you.
Thank you sir.
ಏನ್ ಸರ್ ಈಗ ಹಾಕ್ತಾ ಇರೋದು?
ಇದು ಹಸುದು ಗಿಣ್ಣು.
ಹಸುವಿನ ಗಿಣ್ಣು.
ಗಿಣ್ಣು.
ಓಕೆ, ಡೈಲಿ ಸಿಗುತ್ತೆ ಸರ್ ನಿಮ್ಮಲ್ಲಿ?
ಡೈಲಿ ಸಿಗುತ್ತೆ. ಇದು ಬಂದ್ಬಿಟ್ಟು ನೂರು ಗ್ರಾಮ್ ಅರವತ್ತೈದು ರೂಪಾಯಿ.
ನೂರು ಗ್ರಾಮ್ ಅರವತ್ತೈದು ರೂಪಾಯಿ.
ಹೌದು.
ತಾವು ಎಲ್ಲಿಂದ ತರಿಸ್ತೀರಾ ಸರ್ ಇದು?
ಇದು ನಾವು ಗಿಣ್ಣು ಹಾಲನ್ನ ಹಾಸನ್ ಡೈರಿಯಿಂದ ತರಿಸ್ತೀವಿ. ವಾರಕ್ಕೊಂದು ಐದರಿಂದ ಆರು ಲೀಟರ್ ತರಿಸ್ತೀವಿ. ನಮ್ಗೆ ವಾರ ಪೂರ್ತಿ ಬರುತ್ತೆ ಇದು. ತೊಗೊಳ್ಳಿ. Thank you.
Madam ನಮಸ್ಕಾರ.
ಹೇಳಿ ಸರ್.
ಏನ್ ಮೇಡಮ್ ತಮ್ಮ ಹೆಸರು?
ಶಾರದಾ ಅಂತ.
ಶಾರದಾ ಅವರು. ವಿಶೇಷವಾಗಿ ಗಿಣ್ಣು ತಗೊಂಡಿದ್ದೀರಾ ನೀವು?
ಇದೇ ಫಸ್ಟ್ ಟೈಮ್.
ಓಕೆ.
ಅಂದ್ರೆ ನಮ್ ಕಡೆ ಎಲ್ಲ ನಾವು ರೈಸು ಮತ್ತೆ ಅವಲಕ್ಕಿ ಇದಾಕ್ ಮಾಡ್ತೀವಿ. ಈ ತರ ನೋಡಿ ನಾನು ಯೂಟ್ಯೂಬ್ ಗಳಲ್ಲಿ ಇದ್ರಲ್ಲಿ ನೋಡಿದ್ದೆ, ವಿಡಿಯೋಸ್ ಗಳಲ್ಲಿ.
ಹಾ ಹಾ
ಇವತ್ತೇ ಫಸ್ಟ್ ಟೈಮ್ ಇದು ರಿಯಾಲಿಟಿ ತಿಂತಾ ಇರೋದು.
ಓಕೆ.
ಚೆನ್ನಾಗಿದೆ, ಸೂಪರ್ ಆಗಿದೆ.
ಗಿಣ್ಣು ಚೆನ್ನಾಗಿದೆ. ಗಿಣ್ಣು ಆರೋಗ್ಯಕ್ಕೂ ಒಳ್ಳೇದಲ್ವಾ ಮೇಡಮ್ ಆಕ್ಚುಲಿ?
ಆರೋಗ್ಯಕ್ಕೂ ಒಳ್ಳೇದು, ಚೆನ್ನಾಗೂ ಇರುತ್ತೆ.
ಓಕೆ, ಪ್ಯೂರ್ ಹಸುವಿಂದ
ಮಾಡಿರೋಂಥದ್ದು ಚೆನ್ನಾಗಿದೆ, ತುಂಬಾ ಇಷ್ಟ ಆಯ್ತು.
Thanks.
Okay.
So ಆ ಥರ ಒಂದು ಕಂಪ್ನಿ ನಾನು ವರ್ಕ್ ಮಾಡ್ತಾ, ಸ್ಟಾಫ್ ತರ ವರ್ಕ್ ಮಾಡ್ತಾ ಇದ್ದೆ. ಸೊ ಅದನ್ನ ಬಿಟ್ಟು ನಾನು ಹೊರಗಡೆ ಬಂದು ನಾನೇ ಸ್ವಂತ ಶುರು ಮಾಡಿದೆ. ಆಲ್ ಇಂಡಿಯಾ ಟ್ರಾನ್ಸ್ಫರ್ಸ್ ಅಂತ ಹೇಳಿ ಇವಾಗ ಸಿಗುತ್ತೆ, ನೀವು ಗೂಗಲ್ ಸರ್ಚ್ ಮಾಡಿ ಆಲ್ ಇಂಡಿಯಾ ಟ್ರಾನ್ಸ್ಫರ್ಸ್ ಅಂತ ಹೇಳಿ. ಸೊ ಅದಾದ ನಂತರ ನಾನೊಂದು ಒಂಬತ್ತು ವರ್ಷ ಚೆನ್ನಾಗಿ ರನ್ ಮಾಡಿದೆ. ಲಾಕ್ ಡೌನ್ ಆದ್ಮೇಲೆ ಸ್ವಲ್ಪ ನಿಮಗೆ ಹೋದ ಸಮಸ್ಯೆಗಳೆಲ್ಲ, ದೇಶ ವಿದೇಶಗಳ ಸಮಸ್ಯೆಗಳಾಯ್ತಲ್ಲ. ಸೊ ಬಿಸ್ನೆಸ್ ಸ್ವಲ್ಪ ಬರ್ತಾ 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 ಏರಿಳಿತ ಆಗಿ ಶೇರ್ ಮಾರ್ಕೆಟ್ ತರ ಡಲ್ ಆಗ್ತಾ ಬಂತು. ಬರ್ತಾ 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 ಆರ್ಡರ್ ತುಂಬಾ ಕಮ್ಮಿ ಬಂತು. ಸೊ ನಮ್ಮ ಕಾಂಪ್ಯೂಟರ್ ಕಂಪ್ನಿಗಳೆಲ್ಲ ತುಂಬಾ ಕಂಪ್ನಿಗಳೆಲ್ಲ ಮುಚ್ಚೋಯ್ತು. ಬಟ್ ನಂದು ಆದಷ್ಟು ಎಷ್ಟಾಗುತ್ತೋ ಅಷ್ಟು ರನ್ ಮಾಡ್ತಿದ್ದೆ. ಬಟ್ ಬರ್ತಾ ಬರ್ತಾ ಜೀವನಕ್ಕೂ ಕಷ್ಟ ಆಗುವಂತ ಪರಿಸ್ಥಿತಿ ಬಂತು. ಜಾಗ ಸಿಕ್ಕರೆ ಮಾತ್ರ ಒಂದ್ ಸ್ವಲ್ಪ ಇನ್ನ ಹೋಟೆಲ್ ಸ್ವಲ್ಪ ಧೂಳು ಎಬ್ಬಿಸ್ಬೋದು. ಬಟ್ ಜಾಗ ಸಿಕ್ತಿಲ್ಲ. ಅದೇ ಹುಡುಕ್ತಾ ಇದೀನಿ. ಸಿಕ್ಕ ತಕ್ಷಣ ಇನ್ನು ಸ್ವಲ್ಪ ದೊಡ್ಡ ದೊಡ್ಡ ಮಟ್ಟದಲ್ಲಿ ಮಾಡೋಣ ಅಂತ ಪ್ಲಾನ್ ಮಾಡ್ತಾ ಇದೀನಿ. ಇದಕ್ಕಿಂತ ಬ- ಸ್ವಲ್ಪ ಬೇರೆ ಫ್ಯಾಮಿಲಿ ಕಸ್ಟಮರ್ಸ್ ಕುತ್ಕೊಂಡು ತಿನ್ನೋರ್ಗೆ ಅಂದ್ರೆ ವೆಜ್ ಮಾತ್ರ. ಈಗ ನಿಮ್ಗೆ ಗೊತ್ತಿರುತ್ತೆ, ನಾನ್ ವೆಜ್ ಮಾಡಿದ್ರೆ ನಾನ್ ವೆಜ್ ಕ್ರೌಡ್ಗೂ ವೆಜ್ ಕ್ರೌಡ್ಗೂ ತುಂಬಾ ವ್ಯತ್ಯಾಸ ಇರುತ್ತೆ. ವೆಜ್ ನೀವು ಯಾವಾಗಾದ್ರೂ ತಿನ್ನಿ. ಇವಾಗ ನೀವು ಡಾಕ್ಟರ್ ಹತ್ರ ಹೋದ್ ಹುಷಾರಿಲ್ಲ ಅಂತಂದ್ರೆ ಡಾಕ್ಟರ್ ಹೇಳ್ತಾರೆ ಇಡ್ಲಿ ತಿನ್ನು ಅಂತ ಹೇಳ್ತಾರೆ, ಚಿಕನ್ ತಿನ್ನು ಅಂತ ಯಾರು ಹೇಳಲ್ಲ ಆ ತರ. ಯಾಕಂದ್ರೆ ವೆಜ್ ಅಲ್ಲಿ ಚಿಕ್ಕ ಮಕ್ಕಳಿಂದ ಹಿಡಿದು ಮುದ್ಕ ಮುದ್ಕಿ ಅಂದ್ರೆ ವಯಸ್ಸಾದವ್ರಿಗೂ ಪ್ರತಿಯೊಬ್ರು ಎಲ್ಲ ಬರ್ತಾರೆ, ಎಲ್ಲಾ ತರದ ಕ್ಯಾಟಗರಿ ಜನನು ಬರ್ತಾರೆ. ನೀವು ಯಾವಾಗ ಬೇಕಾದ್ರೆ ತಿನ್ಬೋದು. ಬೆಳಗ್ಗೆ ತಿನ್ನಿ, ಮಧ್ಯಾಹ್ನ ತಿನ್ನಿ, ಮಧ್ಯರಾತ್ರಿ ತಿನ್ನಿ, ಸಂಜೆ ತಿನ್ನಿ, ಅರ್ಲಿ ಮಾರ್ನಿಂಗ್ ಬಂದ್ರೆ ಬೆಳ್ಳಂ ಬೆಳಗ್ಗೆ ತಿನ್ನಿ, ತಿನ್ಬೋದು. ಬಟ್ ನಾನ್ ವೆಜ್ ಹತ್ರ ತಿನ್ನಕ್ಕಾಗಲ್ಲ. ಸೊ ಆ ಒಂದು ಕಾರಣಕ್ಕೆ ನಾನು ವೆಜ್ ಶುರು ಮಾಡಿದ್ನಿ.
ಇದಕ್ಕೆ ನಿಮ್ಮ ಫ್ಯಾಮಿಲಿಯ ಸಪೋರ್ಟ್ ಎಲ್ಲ ಹೇಗಿದೆ ಸರ್?
ಆ, ತುಂಬಾ ಚೆನ್ನಾಗಿದೆ. ಆ, ನಮ್ಮ ಫ್ಯಾಮಿಲಿ ಬಂದು ಅಂದ್ರೆ ನನ್ಗೆ ತಂದೆ ತಾಯಿ ಇಲ್ಲ, ನಮ್ಮ ವೈಫ್ ಮತ್ತೆ ಮಕ್ಕಳಷ್ಟೇ. ಅಂದ್ರೆ ಇನ್ವೆಸ್ಟ್ಮೆಂಟ್ ಎಲ್ಲ ನಂದೇನೆ. ಅವ್ರ ಬ್ಯಾಕ್ ಗ್ರೌಂಡ್ ಅಂದ್ರೆ ಅವ್ರ ಫ್ಯಾಮಿಲಿ ನೋಡ್ಕೊಂತಾರೆ. ನಾನು ಇಲ್ಲಿ ಔಟ್ ಸೈಡ್ ಏನ್ ಬೇಕು ಹೋಟೆಲ್ ನೋಡ್ಕೊಂತೀನಿ. ಸಾಕಷ್ಟು ಸಪೋರ್ಟ್ ಇದ್ರೆ.
ಸ್ಟಾರ್ಟಿಂಗ್ ಇನ್ವೆಸ್ಟ್ಮೆಂಟ್ ಬಂಡವಾಳ ಎಷ್ಟರಿಂದ ಸ್ಟಾರ್ಟ್ ಮಾಡಿದ್ರಿ ಸರ್?
ನಾನು ಶುರು ಮಾಡಿದಾಗ ಫುಡ್ ಟ್ರಕ್ ಅಷ್ಟೇ. ಈ ಗಾಡಿ ಇದೆಯಲ್ಲ, ಗಾಡಿ ಒಂದ್ ಸ್ವಲ್ಪ ಜಾಸ್ತಿ ಆಯ್ತು ಇದು. ಅಂದ್ರೆ ಇದು ಇ ಎಂ ಐ ತಗೊಂಡಿದ್ದು, ಡೌನ್ ಪೇಮೆಂಟ್ ಮಾಡಿ ಎರಡು ಎರಡು ಕಾಲು ಲಕ್ಷ ಆಯ್ತು.
ಹಾ, ಓಕೆ.
ಒಂದ್ ಲಕ್ಷ ಡೌನ್ ಪೇಮೆಂಟ್ ಮಾಡಿ ತಗೊಂಡೆ. ಗ್ರೈಂಡರ್ಗೆ ಪಾತ್ರೆ ಅದಕ್ಕೆಲ್ಲ ಹತ್ರ ಒಂದು ತೊಂಬತ್ತು ಸಾವಿರ ಒಂದ್ ಲಕ್ಷ ಆಗುತ್ತೆ. ಒಂದು ಈಗ ಫುಡ್ ಟ್ರಕ್ ಮಾಡ್ಬೇಕಂದ್ರೆ ಮಿನಿಮಮ್ ಅಂದ್ರೆ ಎರಡೂವರೆಯಿಂದ ಮೂರು ಲಕ್ಷ ಬೇಕೇ ಬೇಕು. ಅದು ಇಡ್ಲಿ ಮಾಡ್ಬೇಕಂದ್ರೆ, ಯಾಕಂದ್ರೆ ಮಿಷಿನ್ಗಳೇ ಜಾಸ್ತಿ, ಗ್ರೈಂಡ್ರು ಚಟ್ನಿಗೊಂದು, ವಡೆಗೊಂದು, ಇಡ್ಲಿಗೊಂದು, ಪ್ಲಸ್ ಇವಕ್ಕೆಲ್ಲ ಬೇಕಾಗುತ್ತೆ. ನಾನ್ ವೆಜ್ ಮಾಡೋಗಿದ್ರೆ ಏನು ಕಮ್ಮಿ ಸಿಗುತ್ತೆ, ಇನ್ನ ಪಾತ್ರೆಗಳು ಸಾಕು.
ಏನ್ ಸರ್ ಇದು ಆಕ್ಚುಲಿ?
ಇದು ರೋಸ್ ಗುಲ್ಕನ್ನು.
ರೋಜ್ ಗುಲ್ಕನ್ ಅಂದ್ರೆ ಇದಕ್ಕೆ ಹಾಕೋದಾ, ಗಿಣ್ಣಿಗೆ ಹಾಕೋದಾ ಅಥವಾ ಹೇಗೆ?
ಇಲ್ಲ, ಗಿಣ್ಣಿಲ್ಲ, ನಾವು ಕೈ ಚಳಕ ಅಂತ ಒಂದು ಐಟಮ್ ಮಾಡ್ತೀವಿ, ಸ್ವೀಟ್ ಡೆಸರ್ಟ್ ಐಟಮ್.
ಹಾ ಹಾ
ಆ ಒಂದು ಪದಾರ್ಥಕ್ಕೆ ಇದ್ ಮಾಡ್ತೀವಿ, ಹಾಕ್ತೀವಿ ಇದನ್ನ. ಅಂದ್ರೆ ಅದು ಬಂದ್ಬಿಟ್ಟು ಬಾಳೆಹಣ್ಣು, ಬೆಣ್ಣೆ, ಗುಲ್ಕನ್, ಜಾಮೂನು. ಇದು ನಿಮ್ಮ ದೇಹ ಅಂದ್ರೆ ನಿಮ್ಮ ಬಾಡಿ ಕೂಲ್ ಆಗೋದಕ್ಕೆ, ಡೈಜೆಷನ್ ಜೀರ್ಣಕ್ರಿಯೆಗೆ ಸುಲಭ ಆಗೋದಕ್ಕೆ ಯೂಸ್ ಆಗುತ್ತೆ, ಯೂಸ್ ಆಗುತ್ತೆ.
ಓಕೆ ಓಕೆ ಹ್ಮ್ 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 ಓಕೆ ಸರ್ ನಮಸ್ಕಾರ.
ನಮಸ್ತೆ ಹೇಳಿ.
ಏನ್ ಸರ್ ತಮ್ಮ ಹೆಸರು?
ಸಿದ್ದರಾಜ್.
ಸಿದ್ದರಾಜ್ ಅವರು. ಎಲ್ಲಿಂದ ಬಂದ್ರ ಸರ್ ತಾವು?
ಇಲ್ಲೇನೆ ಇದು ಮರಿಯಪ್ಪನ ಪಾಳ್ಯ.
ಮರಿಯಪ್ಪನ ಪಾಳ್ಯ. ಓಕೆ, ಹೇಗಿದೆ ಸರ್ ಟಿಫನ್ ಇಲ್ಲಿ?
ಚೆನ್ನಾಗಿದೆ.
ಚೆನ್ನಾಗಿದೆ. ತಾವು ರೆಗ್ಯುಲರ್ ಆಗಿ ಬರ್ತೀರಾ ಇಲ್ಲಿ?
ರೆಗ್ಯುಲರ್ ಆಗಿ ಅಂದ್ರೆ ಬರ್ತೀನಿ, ವೀಕ್ಲಿ ಟೂ ಟೈಮ್ಸ್ ಆದ್ರು ಬರ್ತೀನಿ.
Weekly two times. Okay, ಏನ್ ಇಷ್ಟ ಆಗುತ್ತೆ ಸರ್ ಇಲ್ಲಿ ತಮ್ಗೆ?
ಇಲ್ಲಿ ಇಡ್ಲಿ ಚೆನ್ನಾಗಿರುತ್ತೆ.
ಓಕೆ.
ಬಿಟ್ರೆ ನನ್ಗಿಲ್ಲಿ ಪರ್ಸ್ನಲಿ ವಡೆ, ಮಸಾಲೆ ವಡೆ ತುಂಬಾ ಇಷ್ಟ.
ಹಾ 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 ಓಕೆ.
ಮಸಾಲೆ ವಡೆ ಮತ್ತೆ ಉದ್ದಿನ ವಡೆ ತುಂಬಾ ಚೆನ್ನಾಗಿರುತ್ತೆ. ಮತ್ತೆ ಇಲ್ಲಿ ವೆರೈಟಿ ಬಾತ್ಸ್ ಮಾಡ್ತಾರೆ ಡೈಲಿ.
ಹಾ ಹಾ
ಅದರಲ್ಲಿ ನಮ್ಗೆ ಮೆಂತೆ ಬಾತು ಅದು ತುಂಬಾ ಇಷ್ಟ ಆಗುತ್ತೆ.
ಹ್ಮ್ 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 ಹ್ಮ್
ಇನ್ನು ಸ್ವೀಟ್ ಅಂದ್ರೆ ಜಾಮೂನ್ ಮಾಡ್ತಾರೆ, ಇವಾಗ ಮಾಡಿಲ್ಲ ಅನ್ಸುತ್ತೆ.
ಹ್ಮ್ ಹ್ಮ್ ಓಕೆ.
ಜಾಮೂನ್ ಚೆನ್ನಾಗಿರುತ್ತೆ. ರೆಗ್ಯುಲರ್ ಬರ್ತೀವಿ, ಚೆನ್ನಾಗಿದೆ.
ಯಾವ Okay, ಹೈಜಿನಿಕ್ ಆಗಿ.
Personally it's good. ಆಮೇಲೆ ಮೇನ್ ಆಗಿ ಹೈಜಿನಿಕ್ ಆಗಿದೆ, ಮತ್ತೆ ಕಾಸ್ಟ್ ಎಫೆಕ್ಟಿವ್, ಚೆನ್ನಾಗಿದೆ.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಕ್ವಾಂಟಿಟಿ ಅಂತಂದ್ರೆ ಸಫಿಶಿಯಂಟ್, ತುಂಬಾ ಜಾಸ್ತಿ ಅಂತಾನೆ ಇಲ್ಲ, ತುಂಬಾ ಕಡಿಮೆ ಅಂತಾನೆ ಇಲ್ಲ.
ಓಕೆ. ಹ್ಮ್
ಕೊಡೋ ದುಡ್ಡಿಗೆ ಅಂದ್ರೆ ಕ್ವಾಲಿಟಿ ಕೊಡ್ಬೇಕಂದ್ರೆ ನಾವು ಕಾಂಪ್ರಮೈಸ್ ಆಗ್ಲೇಬೇಕಲ್ವಾ?
ನಿಜ ನಿಜ.
ಅದರಿಂದ ಚೆನ್ನಾಗಿ ಎಣ್ಣೆನೂ ಅಷ್ಟೇ ಚೆನ್ನಾಗಿ ಬಳಸ್ತಾರೆ.
ಹಾ ಹಾ
ಇಡ್ಲಿನ ತುಂಬಾ ಚೆನ್ನಾಗಿ ಸಾಫ್ಟ್ ಆಗಿರುತ್ತೆ.
ಹ್ಮ್ ಹ್ಮ್
ಬೇರೆ ಇನ್ನೇನಿಲ್ಲ ಸರ್, ಎಲ್ಲ ಚೆನ್ನಾಗಿ ಇದು ಮಾಡ್ತಾ ಇದ್ದಾರೆ.
Right sir, thank you sir.
But ಪರವಾಗಿಲ್ಲ, ನನ್ನ ನನ್ನ ಎಕ್ಸ್ಪೆಕ್ಟೇಷನ್ ಮೀರಿ ಜನ ಒಳ್ಳೆ ಸ್ಪಂದನೆ ಕೊಟ್ಟಿದ್ದಾರೆ. ಯಾವಾಗ ಬಂದ್ರೆ ಹಬ್ಬದ ದಿನ ಶನಿವಾರ ಭಾನುವಾರ ಬಂದ್ರೆ ಕೊಡಕ್ ಆಗಲ್ಲ ಜನ. ಹೇಗಂದ್ರೆ ಈ ಸಂಡೇ ಬಜಾರು ಈ ಕಡಲೆಕಾಯಿ ಪಕ್ಷ ನೋಡ್ತಿರಲ್ಲ, ಹಂಗ್ ತುಂಬಿಟ್ಟಿರ್ತಾರೆ ಇಲ್ಲಿ. ಬಟ್ ಅದೇ ನಡೀತಾ ಇದೆ, ಸಮಸ್ಯೆ ಏನಿಲ್ಲ.
ಸೊ ಡೈಲಿ ಅಂದಾಜು ಎಷ್ಟು ರೊಟೇಷನ್ ಆಗ್ಬೋದು ಸರ್ ಇವಾಗ?
ಡೈಲಿ ನಮ್ಮಲ್ಲಿ ಇಡ್ಲಿ ಬಂದು ಒಂದು ನಾಲ್ಕರಿಂದ ಐದು ಬ್ಯಾಚ್ ಇಡ್ಲಿ ಓಡಿಸ್ತೀವಿ. ರೈಸ್ ಒಂದು ಐದರಿಂದ ಆರು ಕೆಜಿ ಮಾಡ್ತೀವಿ, ವಡೆ ಎರಡು ಒಂದೊಂದು ಕೆಜಿ. ಡೈಲಿ ಒಂದು ಆರಿಂದ ಏಳು ಸಾವಿರ ಬಿಸ್ನೆಸ್ ಮಾಡ್ತೀವಿ ನಾವು. ಶನಿವಾರ ಭಾನುವಾರ ಸ್ವಲ್ಪ ಇನ್ನ ಕ್ರೌಡ್ ಜಾಸ್ತಿ ಇರುತ್ತೆ, ಸೊ ಅವಾಗ ಸ್ವಲ್ಪ ಲಾಭ ಜಾಸ್ತಿ ನೋಡ್ಬೋದು. ಯಾಕಂದ್ರೆ ನಾವು ಶನಿವಾರ ಭಾನುವಾರಕ್ಕೋಸ್ಕರನೇ ವೆಯ್ಟ್ ಮಾಡೋದು.
ಏನ್ ಸರ್ ಆಕ್ಚುಲಿ ನಿಮ್ಮ ಹೋಟೆಲ್ ಹೆಸರು ಆಕ್ಚುಲಿ
ಇದು ಹೆಸರು ಬಂದು ಮಾಮು ಇವದೋಪು ಅಂತ.
ಏನ್ ಸರ್ ಹಂಗಂದ್ರೆ?
ಇವದೋಪು ಗೊತ್ತಲ್ಲ, ಫೇಮಸ್ ಕಾಮಿಡಿ ಸೀನು, ಸಿನಿಮಾದಲ್ಲಿ ನೋಡಿರ್ತೀರಾ.
ಏನು? ಓ ಹೌದಾ?
ಇಡ್ಲಿ, ವಡೆ, ದೋಸೆ, ಪುಳಿಯೋಗರೆ.
ಹಾ
ಸಿನಿಮಾದಲ್ಲಿ ಪೂರಿ, ಬಟ್ ನಾವು ಪೂರಿ ಮಾಡಲ್ಲ, ಪೂರಿ ಬದಲು ಪುಳಿಯೋಗರೆ ಪುಳಿಯೋಗರೆ ಮಾಡ್ತೀವಿ.
ಹಾ ಹಾ ಬ್ರದರ್ ನಮಸ್ಕಾರ.
ನಮಸ್ಕಾರ ಸರ್.
ಏನ್ ತಮ್ಮ ಹೆಸರು?
ಸುರೇಶ್.
ಸುರೇಶ್.
ಹೌದು.
ಓಕೆ, ಇಡ್ಲಿ ವಡೆ ತಗೊಂಡಿದ್ದೀರಾ?
ಹಾ, ಇಡ್ಲಿ ವಡೆ ತಗೊಂಡು.
ಓಕೆ, ನಿಮ್ಗೆ ಇಷ್ಟ ಆಗುತ್ತಾ ಇಲ್ಲಿ?
ಹಾ, ಇಷ್ಟ ಆಗುತ್ತೆ.
ಓಕೆ, ಇದ್ ಬಿಟ್ರೆ ಬೇರೆ ಏನ್ ಇಷ್ಟ ಆಗುತ್ತೆ?
ಬಿಟ್ರೆ ಚಿತ್ರಾನ್ನ, ಪಲಾವ್.
ಚಿತ್ರಾನ್ನ. ಓಕೆ, ಡೈಲಿ ಬರ್ತೀರಾ ಇಲ್ಲಿ?
ಹಾ, ಡೈಲಿ ಬರ್ತೀವಿ.
ಓಕೆ, ನೀವು ಎಲ್ಲಿ ವರ್ಕ್ ಮಾಡೋದು?
ನಾವು ಬನ್ನೇರುಘಟ್ಟ.
ಇಲ್ಲಿ ಬನ್ನೇರುಘಟ್ಟ.
ಬನ್ನೇರುಘಟ್ಟ. ಹಾ.
ಓಕೆ, ಸೊ ಹಿಂಗೆ ಹೋಗ್ತಾ ಇಲ್ಲೇ ಟಿಫನ್ ಮಾಡ್ಕೊಂಡು ಹೋಗ್ಬಿಡ್ತೀರಾ?
ಹಾ, ಹಿಂಗೆ ಹೋಗ್ತಾ ಟಿಫನ್ ಮಾಡ್ಕೊಂಡು ಹೋಗ್ತೀವಿ.
ಓಕೆ ಓಕೆ, ಸೊ ಡೈಲಿ ಒಂದೊಂದು ಐಟಮ್ ಟೆಸ್ಟ್ ಮಾಡ್ತೀರಾ?
ಹಾ, ಡೈಲಿ ಒಂದೊಂದು.
ಓಕೆ, ರೇಟ್ ಎಲ್ಲ ಹೆಂಗಿದೆ?
ಹೌದು. ರೇಟ್ ಎಲ್ಲ ಚೆನ್ನಾಗಿದೆ, ಸೂಪರ್ ಆಗಿದೆ, ಚೆನ್ನಾಗಿದೆ.
ಹಾ,
ಟೇಸ್ಟ್ನು ಚೆನ್ನಾಗಿದೆ, ಚೆನ್ನಾಗಿ ಮಾಡ್ತಾರೆ, ಸೂಪರ್ ಆಗಿದೆ.
ಓಕೆ. ಹ್ಮ್
ಹಾ, ಕೇಳಿ ಮತ್ತೆ.
ನೋಡಿ ಸರ್, ಆಕ್ಚುಲಿ ಇವತ್ತಿನ ಯುವ ಇವತ್ತಿನ ಯುವಕರು ನಾವು ಅದು ಓದಿದೀವಿ, ಇದು ಓದಿದೀವಿ, ನಾವು ಆ ಕೆಲಸ ಮಾಡಬಾರ್ದು ಅಂತ ಒದ್ದಾಡ್ತಿರ್ತಾರೆ. ಸೊ ನಿಜವಾಗ್ಲೂ ನೀವು ಒಬ್ಬ ಮೋಟಿವೇಶನಲ್ ಪರ್ಸನ್ ಅನ್ಕೋತೀನಿ ಸರ್. ಯಾಕೆಂದ್ರೆ ಡಿಪ್ಲೊಮಾ ಇನ್ ಕಂಪ್ಯೂಟರ್ ಸೈನ್ಸ್ ಮಾಡಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಬೇಕು ಅಂತ ಎಷ್ಟೋ ಜನ ಒದ್ದಾಡ್ತಿರ್ತಾರೆ.
ಇಡ್ಲಿ ವಡೆ ಚಿತ್ರಾನ್ನ
ಸೊ ನೀವು ಸಿಕ್ಕಿರೋ ಅವಕಾಶ ಎಲ್ಲ ಬಿಟ್ಟು ನೀವೇ ಏನೋ ಮಾಡ್ಬೇಕು ಅನ್ಕೊಂಡು ನಾಲ್ಕಾರು ಜನಕ್ಕೂ ಉದ್ಯೋಗ ಕೊಟ್ಟಿದ್ದೀರಾ.
ಹಾ, ಅಷ್ಟೇ. ಇಲ್ಲೇನಾ?
ಸೊ ಬಹಳ ಹೆಮ್ಮೆ ವಿಷಯ ಸರ್ ಇದು.
ತುಂಬಾ thank you. ಅದು ಏನಂತ ಬೆಳಗ್ಗೆ ಕೆಲಸ ದುಡಿಮೆ ಅಂದ್ರೆ ಎಲ್ಲ ಯಾವ್ದು ಮಾಡ್ರು ಕೊನೆಗೆ ಫೈನಲ್ ಆಗಿ ದುಡ್ಡೇ ಅಲ್ಲ ಬರೋದು ಅಷ್ಟೇ. ಯಾವ ಕೆಲಸ ಮಾಡೋರು ಅಷ್ಟೇ, ಬರೋದು ಕೆಲವರು ಸೊನ್ನೆಗಳ ವ್ಯತ್ಯಾಸ ಅಷ್ಟೇ. ಅದು ಕೆಲವರು ಐದ್ ಸಾವಿರ ಇರ್ಬೋದು, ಕೆಲವರು ಐವತ್ತು ಸಾವಿರ ಇರ್ಬೋದು ಅಷ್ಟೇ, ಸೊನ್ನೆಗಳ ವ್ಯತ್ಯಾಸ ಅಷ್ಟೇ. ಮಾಡಿ ಎಲ್ಲ ಕೆಲಸ ಮಾಡಿ. ನಾಲ್ಕು ತಟ್ಟೆ ಇಡ್ಲಿ, ನಾಲ್ಕು ವಡೆ, ನಾಲ್ಕು ಕೊಟ್ಟೆ.
ಈ ಚಟ್ನಿ ಪುಡಿ ಎಲ್ಲ ನೀವು ಮನೇಲಿ ಮಾಡ್ತೀರಾ ಹೇಗ್ ಸರ್?
ಇಲ್ಲ, ಇದು ಇನ್ನೊಂದು ಕಂಪ್ನಿ ಇದೆ, ನಾವು ಅವ್ರ ಜೊತೆ ಟೈಪ್ ಟೈಪ್ ಮಾಡ್ಕೊಂಡಿದೀವಿ.
ಹಾ ಹಾ ಓಕೆ.
ಸೊ ಪ್ರತಿ ಪ್ರತಿ ತಿಂಗಳು ಅಲ್ಲಿ ಹೋಗಿ ತಗೊಂಡ್ ತಗೊಂಡ್ಬರ್ತೀವಿ. ಇದು ಇದು ಪುಡಿ ಇಡ್ಲಿ, ಇದು ಹುರಿಗಡಲೆ ಚಟ್ನಿ ಪುಡಿ.
ಹಾ ಹಾ ಓಕೆ.
ಇದು ಒಂಥರ ಸಖತ್ ಫ್ಲೇವರು,
ಹಾ ಹಾ ಹಾ
ಒಂಥರ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ.
ಓಕೆ. ಈಗ ನಮ್ಮ ವ್ಯೂವರ್ಸ್ ನಿಮ್ಮ ಅಂಗಡಿಗೆ ಹುಡ್ಕೊಂಡ್ ಬರ್ಬೇಕಂದ್ರೆ ಏನ್ sir landmark actually?
Address ಅದೇ, ಇದಕ್ಕೆ ಆ ಕಡೆಯಿಂದ ಬಂದ್ರೆ ಆ ಕಡೆ ಮರೇನಪಾಳ್ಯ ಅಥವಾ ಉಳ್ಳಾಳ ಕಡೆ ಅಥವಾ ಈ ಕಡೆ ನಾಗತಿಹಳ್ಳಿ ಕಡೆಯಿಂದ ಬಂದ್ರೆ ನೀವು ಆ ಕಡೆ ಬರ್ತಾ ಎಡಗಡೆ ಸಿಗುತ್ತೆ. ಈ ಕಡೆ ನಗರ ಕಡೆಯಿಂದ ಬರ್ತಾ ರೈಟ್ ಸೈಡ್ ಸಿಗುತ್ತೆ.
Okay
ಇದು ಬೆಂಗಳೂರು ಸಿಟಿ ಗೇಟ್ ಪಕ್ಕನೇ ಸಿಗುತ್ತೆ ಇದು.
okay.
Hundred ನಮ್ದು ಟೈಮಿಂಗ್ಸ್ ಬಂದ್ಬಿಟ್ಟು ಬೆಳಗ್ಗೆ ಏಳು ಗಂಟೆ, ಏಳು ಏಳು ಕಾಲಿಂದ ಮಧ್ಯಾಹ್ನ ಒಂದ್ ಗಂಟೆ ಬರ್ತೀವಿ. ಆಮೇಲೆ ಇಡ್ಲಿ, ವಡೆ, ದೋಸೆ, ಚಿತ್ರಾನ್ನ, ಪುಳಿಯೋಗರೆ, ಆಮೇಲೆ ಮೇಲ್ಕೋಟೆ ಪುಳಿಯೋಗರೆ, ಆಮೇಲೆ ಇವೆಲ್ಲದಕ್ಕಿಂತ ಹೆಚ್ಚಾಗಿ ಗಿಣ್ಣು ಮಾಡ್ತೀವಿ, ಹಸು ಗಿಣ್ಣು. ಆಮೇಲೆ ಆ, ಕೈ ಚಳಕ. ಕೈ ಚಳಕ ಅಂತಂದ್ರೆ ಬಾಳೆಹಣ್ಣು, ಬೆಣ್ಣೆ ಗುಲ್ಕನ್, ಜಾಮೂನ್ ಮಾಡ್ತೀವಿ. ಇದು ನಮ್ಮ ಒಂದು ವಿಶೇಷತೆ, ಅಂದ್ರೆ ಸ್ಪೆಷಾಲಿಟಿ. ನಮ್ಮ ದೋಸೆನಲ್ಲಿ ಖಾಲಿ ದೋಸೆ, ಪ್ಲೈನ್ ದೋಸೆ, ಗೀ ಪುಡಿ ದೋಸೆ, ಆಮೇಲೆ ಸೆಟ್ ದೋಸೆ ಇವೆಲ್ಲ ಮಾಡ್ತೀವಿ. ಆಮೇಲೆ ರೈಸ್ ಬಂದ್ಬಿಟ್ಟು ಡೈಲಿ ಒಂದೊಂಥರ ಮಾಡ್ತೀವಿ ನಾವು ಪ್ರತಿನಿತ್ಯ. ಆ ಅದ್ ಬಿಟ್ರೆ ಉದ್ದಿನ ವಡೆ, ಮಸಾಲೆ ವಡೆ ಸಿಗುತ್ತೆ.
ಆ, ಇದು ನಮ್ಮ ಒಂದು ವಿಶೇಷತೆ. ನೆಕ್ಸ್ಟ್ ಚಿಬ್ಲಿ ಇಡ್ಲಿ ಮಾಡೋಣ ಅಂತ ಪ್ರ- ಪ್ರಯತ್ನ ಪಡ್ತಾ ಇದ್ದೀನಿ. ಚಿಬ್ಲಿ ಚಿಬ್ಲಿ ಇಡ್ಲಿ, ಹಾ, ಚಿಬ್ಲಿ ಇಡ್ಲಿ. ಈ ಕಡೆ ನಮ್ಮ ಅಕ್ಕಪಕ್ಕ ಯಾರು ಚಿಬ್ಲಿ ಇಡ್ಲಿ ಮಾಡೋದಿಲ್ಲ. ಸೊ ಮಾಡೋಣ ಅಂತ ಟ್ರೈ ಮಾಡ್ತಾ ಇದ್ದೀನಿ. ಸ್ವಲ್ಪ ಲೇಬರ್ ಸಮಸ್ಯೆ ನಿಮಗೆ ಗೊತ್ತಿರುತ್ತೆ ಹೋಟೆಲ್ ಲೇಬರ್ ಸಿಕ್ಕರೆ, ಸರಿಯಾದ ಒಬ್ಬ ಸ್ಟಾಫ್ ಸಿಕ್ಕಿದ್ರೆ ಇಟ್ಕೊಂಡು ರನ್ ಮಾಡೋಣ ಅಂತ. ನೆಕ್ಸ್ಟ್ ಇನ್ನೊಂದು ದೊಡ್ಡ ಹೋಟ್ಲ್ ಮಾಡ್ಬೇಕು ಅಂತ ಒಂದು ಗುರಿ ಇಟ್ಕೊಂಡಿದ್ದೀನಿ. ಆ, ನಡೀತಾ ಇದೆ. ನೀವು ಟೇಸ್ಟ್ ಮಾಡಿ ನಮ್ಮ ಒಂದು ಇದನ್ನ, ಇಡ್ಲಿ ವಡೆ ಕೈ ತಳಕಾಗಿದ್ನ ಟೇಸ್ಟ್ ಮಾಡ್ಬಿಟ್ಟು ಹೇಗಿದೆ ಅಂತ ಹೇಳಿ. ಆಮೇಲೆ ಲೊಕೇಶನ್ ಬೇಕಾದ್ರೆ ಗೂಗಲ್ ಅಲ್ಲಿ ಹಾಕೊಳ್ಳಿ, ಸಿಗುತ್ತೆ. ಮಾಮು ಇವತ್ತು ಕೂತ್ ಹಾಕೊಳ್ಳಿ, ನಮ್ಮ ಬ್ರ್ಯಾಂಡ್ ನೇಮು. ಪ್ರತಿನಿತ್ಯ ಬೆಳಗ್ಗೆ ಏಳುವರೆಯಿಂದ ಮಧ್ಯಾಹ್ನ ಒಂದ್ ಗಂಟೆವರೆಗೂ ಇಲ್ಲೇ ಇರ್ತೀವಿ ನಾವು. ಆಮೇಲೆ ಸಂಜೆ ಒಂದು ಸ್ವಲ್ಪ ದಿನ ಶುರು ಮಾಡ್ತೀವಿ. ಸಂಜೆ ಒಂದು ಐದು ಗಂಟೆ ಐದುವರೆಯಿಂದ ರಾತ್ರಿ ಒಂಬತ್ತು ಗಂಟೆವರೆಗೂ ಇಲ್ಲೇ ಇರ್ತೀವಿ. ಏನಾದ್ರು ಬಿಸಿ ಬಿಸಿ ಆಗ ಬಿಸಿ ಬಿಸಿಯಾದ ಇಡ್ಲಿ ಬೇಕು ಅಂತಂದ್ರೆ ಎಲ್ಲರೂ ದಯಮಾಡಿ ನಮ್ಮ ಈ ಒಂದು food ಟ್ರ್ಯಾಕ್ ವಿಸಿಟ್ ಮಾಡಿ ಅಂತ ನಾನು ಕೇಳ್ಕೊಂತೀನಿ. ನೀವು ವಿಡಿಯೋ ಮಾಡೋದಕ್ಕೆ ತುಂಬಾ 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 thank you. ಹುಡ್ಕೊಂಡ್ ಮುಂದ್ ಮಾಡ್ತಾ ಇದ್ದೀರಾ ಸೂರ್ಯ ಅವರೇ, ತುಂಬಾ thank you. ನಾನು ಕೂಡ ನಿಮ್ ಚಾನಲ್ ಸಬ್ಸ್ಕ್ರೈಬರು. ನಿಮ್ ಚಾನಲ್ ಇಂದ ಒಂದು ದೊಡ್ಡ ಮಟ್ಟಕ್ಕೆ ಬೆಳೀಲಿ, ಒಂದಷ್ಟು ಜನ ಸಬ್ಸ್ಕ್ರೈಬರ್ಸ್ ಆಗಲಿ, ಯಾವ ಯಾವ ಬಟನ್ಗಳಿದೆ, ಸಿಲ್ವರ್, ಗೋಲ್ಡ್ ಎಲ್ಲ ಪ್ಲೇ ಬಟನ್ಗಳು ಸಿಗ್ಲಿ ಅಂತ ನಾನು ವಿಶ್ ಮಾಡ್ತೀನಿ ಸರ್.
Okay,
ಒಳ್ಳೇದಾಗ್ಲಿ. ತುಂಬಾ thank you.
thank you so much sir.
Thank you sir, welcome.
ನೋಡಿದ್ರಲ್ಲ ಆತ್ಮೀಯರೇ, ಮಹೇಶ್ ಅವರ ಈ ಒಂದು ಎನರ್ಜಿಯನ್ನ ನಿಜವಾಗ್ಲೂ ಮೆಚ್ಚಲೇಬೇಕು. ಎಲ್ಲ ಇನ್ನೇನು ಮುಗೀತು ಅನ್ನೋ ಟೈಮಲ್ಲಿ ತಮ್ಮ ಸ್ವಂತ ಬಿಸ್ನೆಸ್ ಅನ್ನ ಸ್ಟಾರ್ಟ್ ಮಾಡಿ ನಾಲ್ಕಾರು ಜನಕ್ಕೆ ಕೆಲಸವನ್ನು ಕೊಡ್ತಾ ಮಾಮು ಇವದೊಪ್ಪು ಅಂತ ಒಂದು ಹೋಟೆಲ್ ನ ಮಾಡ್ತಾರೆ. ಆ ಹೋಟೆಲ್ ಎಷ್ಟು ರುಚಿಯಾಗಿತ್ತು ಅಂತ ಅಲ್ಲಿ ತಿನ್ನೋರು ಕೂಡ ಹೇಳಿದ್ದಾರೆ. ಸೊ ನೀವು ಕೂಡ ಆ ಮರಿಯಪ್ಪನ ಪಾಳ್ಯದಿಂದ ಯೂನಿವರ್ಸಿಟಿಗೆ ಹೋಗ್ಬೇಕಾದ್ರೆ ಅಥವಾ ನಾಗರಬಾವಿ ಅಥವಾ ಮೈಸೂರು ರೋಡ್ ಕಡೆಯಿಂದ ವಾಪಸ್ ಬಂದು ಮರಿಯಪ್ಪನ ಪಾಳ್ಯ ಕಡೆಗೆ ಹೋಗ್ಬೇಕಾದ್ರೆ ಗೇಟ್ ಪಕ್ಕದಲ್ಲೇ ಡಿ ಮಾರ್ಟ್ ರೆಡಿ ಅಂತ ಇದೆ. ಸೊ ಅದ್ರ ಮುಂದೆನೆ ಇವರು ಹೋಟೆಲ್ ಇದೆ. ನೀವು ಕೂಡ ಬನ್ನಿ, ಇಲ್ಲಿ ಟೇಸ್ಟ್ ಮಾಡಿ, ನಿಮ್ಮ ಒಪಿನಿಯನ್ ನಮ್ಮ ಕಮೆಂಟ್ ಬಾಕ್ಸ್ ಹಾಕೋದನ್ನ ಮರಿಬೇಡಿ. ಈ ತರ ವಿಶೇಷವಾದ ವಿಡಿಯೋಗಳಿಗೆ ನೋಡ್ತಾ ಇರಿ Suri Sante channel. First time ನನ್ನ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಾಳೆ ಮತ್ತೊಂದು ವಿಶೇಷವಾದ ವಿಡಿಯೋ ಜೊತೆ ತಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿ ತನಕ ನಿರಂತರವಾಗಿ ನೋಡ್ತಾ ಇರಿ Suri Sante channel. Thank you so much.